ಆ, ವಂದನೆಗಳು. ಇದು ದಸರಾ ಪ್ರಯುಕ್ತ ನಮ್ಮ ಉಪಸಮಿತಿಗಳ ಆ, ಸಭೆ ನಡೆಸ್ವಿ. ದಸರಕ್ಕೆ ಆಗಿರ್ತಕ್ಕಂಥ ತಯಾರಿಗಳ ಬಗ್ಗೆ ನಮ್ಮ ಜಿಲ್ಲಾಧಿಕಾರಿಗಳು ವಿವ ಮತ್ತು ಜಿಲ್ಲೆಯ ಇತರ ಜವಾಬ್ದಾರಿಯುತ ಹತ್ತೊಂಬತ್ತು ಸಮಿತಿಗಳ ಆ, ಅಧ್ಯಕ್ಷರುಗಳು, ಕಾರ್ಯಾಧ್ಯಕ್ಷರುಗಳು ವಿವರವಾದ ವರದಿಯನ್ನು ಕೊಟ್ಟಿದ್ದಾರೆ. ನಮ್ಮ ಜೊತೆಯಲ್ಲಿ ಆ, ಜ- ಚೆಸ್ಕಾಂ ಆ, ಮಂಡಳಿಯ ಅಧ್ಯಕ್ಷರು, ಶಾಸಕರಾದಂಥ ಆತ್ಮೀಯರಾದಂಥ ರಮೇಶ್ ಬಂಡಿಸಿದ್ದೇಗೌಡರಿದ್ದಾರೆ. ನಮ್ಮ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಇದ್ದೀವಿ. ಈಗಾಗಲೇ ದಸರಾ ಪ್ರಯುಕ್ತವಾಗಿ ಹತ್ತನೇ ತಾರೀಕು ಯುವ ಸಂಭ್ರಮವನ್ನು ವಿದ್ಯುಕ್ತವಾಗಿ ಪ್ರಾರಂಭ ಮಾಡಿದ್ದೀವಿ. ಸುಮಾರು ನಾನ್ನೂರು ಎಂಬತ್ತು ಶಾಲಾ ಕಾಲೇಜುಗಳು ರಾಜ್ಯಾದ್ಯಂತ ಭಾಗವಹಿಸಿ ವಿವಿಧ ಥೀಮ್ಗಳನ್ನು ಇಟ್ಕೊಂಡು ಆ, ಅತ್ಯಂತ ಪರಿಣಾಮಕಾರಿಯಾಗಿ ಆ, ಸಾಮಾಜಿಕ, ಚಾರಿತ್ರಿಕ, ಸಾಂಸ್ಕೃತಿಕ, ಆ, ಭೌಗೋಳಿಕ ಸಂದೇಶಗಳನ್ನು ಅವರ ನೃತ್ಯಗಳ ಅಭಿನಯದ ಮೂಲಕ, ಹಾಡಿನ ಮೂಲಕ ಪ್ರದರ್ಶನ ಮಾಡಿ, ಪ್ರತಿದಿನ ಅಲ್ಲಲ್ಲಿ ಮಳೆ ಬಂದ್ರೂ ಹತ್ತರಿಂದ ಹದಿನೈದು ಸಾವಿರ ಜನ ಯುವಕರು ಈ ಒಂದು ಯುವ ಸಂಭ್ರಮದಲ್ಲಿ ಭಾಗವಹಿಸಿ ಇದನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ತಾರೆ. ಇದು ಹದಿನೇಳನೇ ತಾರೀಕು ತನಕ ನಡೀತದೆ. ಸೊ ಜೊತೆಗೆ ನಿನ್ನೆ ತಾನೇ ಚಲನಚಿತ್ರೋತ್ಸವವನ್ನು ಉದ್ಘಾಟನೆ ಮಾಡಿದ್ದೀವಿ. ಅದು ದಿವಂಗತ ಬಿ ಸರೋಜಾದೇವಿಯವರ ಒಂದು ನೆನಪಿನ ಪೂರಕವಾಗಿ ಹಳೆಯ ಫಿಲಮ್ಗಳು, ಸಾಮಾಜಿಕ ಸಂದೇಶ ಇರ್ತಕ್ಕಂಥ ಹಳೆಯ ಚಲನಚಿತ್ರಗಳನ್ನು ಪ್ರದರ್ಶನ ಮಾಡ್ತೀವಿ. ಇದರಲ್ಲಿ ಮಾಲ್ ಆಫ್ ಮೈಸೂರಲ್ಲಿ ಆ, ನಿನ್ನೆ ಮಾಡಿದ್ದೀವಿ. ಇಪ್ಪತ್ತ ಎರಡನೇ ತಾರೀಕು ವಿದ್ಯುಕ್ತವಾಗಿ ದಸರಾ ಉದ್ಘಾಟನೆ ಆಗುತ್ತೆ. ಅದೇ ದಿನ ಎಕ್ಸಿಬಿಷನ್ಲಿರೋ ಮಳಿಗೆಗಳು, ಫಲಪುಷ್ಪ ಪ್ರದರ್ಶನ, ಕುಸ್ತಿ ಮತ್ತು ಇನ್ನಿತರ ಕಾರ್ಯಕ್ರಮಗಳನ್ನು ಮುಖ್ಯಮಂತ್ರಿಗಳು ಮತ್ತು ನಾನು ಮತ್ತು ವಿವಿಧ ಇಲಾಖೆಯ ಸಂಬಂಧಪಟ್ಟಂಥ ಮಂತ್ರಿಗಳು, ಶಾಸಕರು, ಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉದ್ಘಾಟನೆಯನ್ನು ಇಪ್ಪತ್ತೆರಡನೇ ತಾರೀಕು ಮಾಡ್ತಾರೆ. ಇಪ್ಪತ್ತ ಎರಡು ಇಪ್ಪತ್ತ ಮೂರರಿಂದ ಇಪ್ಪತ್ತೇಳರವರೆಗೆ ಯುವ ದಸರಾ ಕಾರ್ಯಕ್ರಮ ಉತ್ತನಹಳ್ಳಿಯ ಒಂದು ಪ್ರದೇಶದಲ್ಲಿ ದೊಡ್ಡ ಮೈದಾನದಲ್ಲಿ ನಡೀತದೆ. ಅಲ್ಲಿ ಕಳೆದ ಸಾರಿ ದೇಶದ ಖ್ಯಾತನಾಮರೇ ಅಲ್ಲಿ ಬಂದು ಪ್ರದರ್ಶನಗಳು ಮಾಡಿದ್ರಿಂದ ಲಕ್ಷಾಂತರ ಜನರು ಅಲ್ಲಿ ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ಆ ಕಾರ್ಯಕ್ರಮವನ್ನು ಮಾಡಿದ್ರು. ಅದಕ್ಕೆ ಸರಿದೂಗುವಂಥ ಕಾರ್ಯಕ್ರಮವನ್ನು ಈ ಸರಿ ಮಾಡಬೇಕು ಅಂತೇಳಿ ಉತ್ತಮವಾದಂಥ ಕಲಾವಿದರ ತಂಡಗಳನ್ನೇ ಆಯ್ಕೆ ಮಾಡಿ ಇಪ್ಪತ್ತ್ಮೂರರಿಂದ ಇಪ್ಪತ್ತ ಏಳನೇ ತಾರೀಕು ತನಕ ಯುವ ದಸರಾ ಕಾರ್ಯಕ್ರಮವನ್ನು ಅಲ್ಲಿ ಮಾಡಿದ್ವಿ. ಸುಮಾರು ಒಂದು ಒಂದೂವರೆ ಲಕ್ಷ ಎಪ್ಪತ್ತು ಎಂಬತ್ತು ಸಾವಿರ ತನಕ ಜನರು ಸೇರುವಂಥ ಸಾಧ್ಯತೆ ಇದೆ. ಮೊದಲನೇ ದಿನ ಖ್ಯಾತ ಚಲನಚಿತ್ರ ಸಂಗೀತ ನಿರ್ದೇಶಕರ ಅರ್ಜುನ ಜನ್ಯರವರು ಇಪ್ಪತ್ತಾರನೇ ತಾರೀಕು ವಿದ್ಯುಕ್ತವಾಗಿ ಯುವಜನತಾ ಕಾರ್ಯಕ್ರಮವನ್ನು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅವರು ಕಾರ್ಯಕ್ರಮವನ್ನು ಕೊಡಲಿದ್ದಾರೆ. ಅದಾದಮೇಲೆ ಏರ್ ಶೋ ಮಾಡ್ತೀವಿ. ಡಿಫೆನ್ಸ್ ಅವರು ಹೆಲಿಕಾಪ್ಟರ್ನಲ್ಲಿ ಇಪ್ಪತ್ತ ಏಳಕ್ಕೆ ಮತ್ತು ಇದು ಒಂದನೇ ತಾರೀಕು ರಿಹರ್ಸಲ್ ಇದೆ ಬನ್ನಿ ಮಂಟಪದಲ್ಲಿ.
ಏಳು
ಆವಾಗ ಏರ್ ಶೋನ ಅವತ್ತು ಎರಡು ದಿನ ಕೊಡ್ತೀವಿ. ಅದರ ಜೊತೆಯಲ್ಲೇ ನಮಗೆ ಡ್ರೋನ್ ಶೋ ಇದೆ. ಹೋದ ಸಾರಿ ಒಂದೂವರೆ ಸಾವಿರ ಮಾಡಿದರು, ಈ ಸಾರಿ ಮೂರು ಸಾವಿರ ಡ್ರೋನ್ ಶೋಗಳನ್ನು ಮಾಡೋದ್ರ ಮುಖಾಂತರ ರೆಕಾರ್ಡ್. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಎರಡು ದಿನ, ಒಂದು ಎರಡು ಫೋರ್ ಡೇಸ್, ನಾಲ್ಕು ದಿನ, ಇಪ್ಪತ್ತ ಎಂಟು ಇಪ್ಪತ್ತೊಂಬತ್ತು ಒಂದು ಮತ್ತು ಎರಡು ಆವತ್ತು ಡ್ರೋನ್ ಶೋನ ಮಾಡ್ತೀವಿ.
ಮತ್ತು ಒಂದು ಎರಡು ಎಂಟು
ಅದಾದಮೇಲೆ ರೈತ ಮಕ್ಕಳ ಮತ್ತು ಮಹಿಳಾ ಯೋಗ ಲಲಿತಕಲೆ ಈ ಕಾರ್ಯಕ್ರಮಗಳನ್ನೆಲ್ಲ ಅವತ್ತೇ ಇಪ್ಪತ್ತ ಎರಡನೇ ತಾರೀಕನೇ ವಿದ್ಯುಕ್ತಾಗಿ ಇವನ್ನೆಲ್ಲ ಉದ್ಘಾಟನೆ ಮಾಡಿ ಅವರು ತಮ್ಮದೇ ಆದಂಥ ಕಾರ್ಯಕ್ರಮಗಳನ್ನು ಕೊಡ್ತಾರೆ. ಕುಸ್ತಿನೂ ಅದು ಅದು ನಡೀತಾ ಹೋಗುತ್ತೆ ಇಪ್ಪತ್ತೆರಡು ಟ್ವೆಂಟಿ ಸೆಕೆಂಡ್ ಅಲ್ಲಿ ಸುಮಾರು ಇಪ್ಪತ್ತೈದು ವರ್ಷದಿಂದ ದೇವರಾಜ ಅರಸು ಕುಸ್ತಿ ಅಖಾಡಕ್ಕೆ ನಮಗೆ ಅಲ್ಲಿ ಎಲ್ಲ ಓಪನ್ ಇದೆ, ಮಳೆ ಬರುತ್ತಂತೇಳಿ ಈಗ ಅದಕ್ಕೆ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಒಂದು ಐದು ಕೋಟಿ ರೂಪಾಯಿಯನ್ನು ಕೊಟ್ಟು ಅದನ್ನೆಲ್ಲ ಕವರ್ ಮಾಡಿ ಕೂತ್ಕೊಳ್ಳೋರಿಗೆ ಮಾಡೋದಕ್ಕೆ ಇನ್ನೊಂದು ಮೂರು ನಾಲ್ಕು ದಿನದಲ್ಲಿ ಅದು ರೆಡಿ ಆಗುತ್ತೆ.
ಈ ಟ್ವೆಂಟಿ ಸೆಕೆಂಡ್ ಸರ್.
ಟ್ವೆಂಟಿ ಫೈವ್ ಇಯರ್ಸ್ ಡಿಮಾಂಡ್ ಅದು. ಹಾಗೆಯೇ ಅಂಬೇಡ್ಕರ್ ಭವನನ ಹಾಗೆ ನಿಂತೋಗಿದೆ ಅಂತ ಹೇಳಿ ಅದು ಇಪ್ಪತ್ತ ಇಪ್ಪತ್ತೆರಡು ಕೋಟಿ ಇರ್ಬೋದು. ಇಪ್ಪತ್ತನೇ ತಾರೀಕು ಅದನ್ನು ಕಾರ್ಯವನ್ನು ಪ್ರಾರಂಭ ಮಾಡೋಕ್ಕೆ ಕಾರ್ಯಕ್ರಮಗಳು. ದಸರಾ ಜೊತೆ ಜೊತೆಗೆ ಡೆವಲಪ್ಮೆಂಟ್ ಕಡೆಯೂ ಮಾಡ್ತೀವಿ. ನಮ್ಮ ಜಿಲ್ಲಾಡಳಿತ ದಸರಾ ಮಾಡ್ತಾ ಮಾಡ್ತಾನೆ ಎಲ್ಲ ತಾಲೂಕುಗಳಲ್ಲಿ ಕೆ ಡಿ ಪಿ ಮೀಟಿಂಗ್ಗಳನ್ನು ಮಾಡಿದ್ದಾರೆ. Except Hunsur and H D Kote ಬಿಟ್ಟರೆ ಇನ್ನು ಎಲ್ಲ ತಾಲೂಕುಗಳಲ್ಲೂ ಕೂಡ ಕೆ ಡಿ ಪಿ ಸಭೆಗಳನ್ನು ಮಾಡಿದ್ದೀವಿ, ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಮೈಸೂರಲ್ಲೂ ಮಾಡಿದ್ವು, ನರಸೀಪುರದಲ್ಲಿ ಮಾಡಿದ್ವಿ, ವರುಣದಲ್ಲಿ ಮಾಡಿದ್ವಿ, ಹದಿನಾರಲ್ಲಿ ಮಾಡಿದ್ವಿ. ಬೇರೆ ಕಡೆ ದಸರಾ ಆಚರಣೆಗೆ ಅಷ್ಟೇ ನಮ್ಮ ಜಿಲ್ಲಾಡಳಿತ ಸಮಯ ವ್ಯಯ ಮಾಡ್ತಾಯಿಲ್ಲ.
ಡೆವಲಪ್ಮೆಂಟನ್ನು ಜೊತೆ ಜೊತೆಗೆ ತಗೊಂಡು ಹೋಗ್ತಾ ಇದ್ದೀವಿ. ದಸರಾ ಅನ್ನೋದು ನಮಗೆಲ್ಲ ಗೊತ್ತಿರೋಂಗೆ ಇದು ನಾಡ ಹಬ್ಬ. ಈ ನಾಡ ಹಬ್ಬದಲ್ಲಿ ಇದು ಧರ್ಮವನ್ನು, ರಾಜಕೀಯವನ್ನು ಮೀರಿದಂಥ ಆಚರಣೆ. ಆದರೆ ಈ ಆಚರಣೆ ಸಂವಿಧಾನದ ಆಶಯದ ಕೆಳಗಡೆ ನಡೆಯುವಂಥದ್ದು, ಎಲ್ಲರನ್ನ ಒಳಗೊಂಡಿರ್ತಕ್ಕಂಥದ್ದು, ಇನ್ಕ್ಲೂಸಿವ್, ಎಲ್ಲರನ್ನ ಒಳಗೊಂಡಿರ್ತಕ್ಕಂಥ ಆಚರಣೆ. ಹೀಗಾಗಿ ಎಲ್ಲರೂ ಇಲ್ಲಿ ಭಾಗವಹಿಸಿ, ಇದು ನಮ್ಮ ಊರು ಮೈಸೂರು, ಇದಕ್ಕೆ ತನ್ನದೇ ಆದಂಥ ಸಂಸ್ಕೃತಿ ಪರಂಪರೆ ಇದೆ, ಪ್ರೀತಿ ಸೌಜನ್ಯ ಇದೆ, ಔದಾರ್ಯತೆ ಇದೆ ಮತ್ತು ಅತಿಥಿಗಳನ್ನು ಗೌರವಿಸುವಂಥ ಸನ್ನಡತೆ ಇದೆ. ಎಲ್ಲರನ್ನ ಅತಿಥಿ ಸತ್ಕಾರದಲ್ಲಿ ಹೆಸರುವಾಸಿಯಾಗಿರ್ತಂತೆ. ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂಡ್ ಮಾಡರ್ನ್ ಮೈಸೂರು ಅವರು ಕೊಟ್ಟಿರೋಂಥ ಒಂದು ರಾಜರ್ಷಿ, ಇವರು ನಮ್ಮ ಹೋಮ್ ಮಿನಿಸ್ಟರ್ ಇದ್ರಲ್ಲ, ಫಸ್ಟ್ ಹೋಮ್ ಮಿನಿಸ್ಟರ್ ವಲ್ಲಭಾಯ್ ಪಟೇಲರು, ಮೈಸೂರಿನಂಥ ಮಹಾರಾಜರು ಇದ್ದಿದ್ದರೆ ಈಗ ನಮ್ಮ ಸ್ವಾತಂತ್ರ್ಯನೇ ಬೇಕಾಗಿರಲಿಲ್ಲ. ಅವರು ಆ ರೀತಿಯಲ್ಲಿ ಬಿಫೋರ್ ಕಾನ್ಸ್ಟಿಟ್ಯೂಷನ್, ರಿಸರ್ವೇಷನ್, ಪ್ರಜಾಪ್ರತಿನಿಧಿ ಕಾಯ್ದೆ, education, health, industries, power, railways ಎಲ್ಲವನ್ನ ಮಾಡಿದ್ರು. ಹೀಗಾಗಿ ಮೈಸೂರು ಅಂದರೆ ಆಡಳಿತ, ಮೈಸೂರು ಅಂದರೆ ಅಭಿಮಾನ, ಮೈಸೂರು ಅಂದರೆ ಜನರ ಒಗ್ಗೂಡಿಕೆ. ಈಗ ಮಹಾರಾಣಿಸ್ ಕಾಲೇಜು ಕಟ್ಟಿದ್ದು ಒಂದು ಧರ್ಮಕ್ಕೆ ಒಂದು ಜಾತಿಗಲ್ಲ, ಎಲ್ಲ ಧರ್ಮದ ಜನರು ಅಲ್ಲೂ ವಿದ್ಯಾರ್ಜನೆ ಮಾಡಿ ದೊಡ್ಡ ದೊಡ್ಡ ಹುದ್ದೆಗೆ ಹೋಗಿದ್ದಾರೆ. ಅದಕ್ಕೆ ನಾವು ಪ್ರಿಯಾಂಬಲ್ ಓದುವಾಗ ಏನು ಹೇಳ್ತೀವಿ? We the people of India, ಭಾರತೀಯರಾದ ನಾವು ಅಂತ. ಈ ದಸರಾ ಅದೇ, ಭಾರತೀಯರಾದ ನಾವು ಈ ದಸರಾವನ್ನು ಆಚರಣೆ ಮಾಡ್ತಿದ್ದೀವಿ. ಸೊ ಇದಕ್ಕೆ ಯಾವಾಗಲೂ ತಂಟೆ ತಕರಾರಿಲ್ಲ, ಈಗಲೂ ಇರಲ್ಲ, ಮುಂದೇನೂ ಇರಲ್ಲ, ಎಂದೆಂದೂ ಇರಲ್ಲ. ಮೈಸೂರಿನ ಜನತೆ ಇದಕ್ಕೆ ಅವಕಾಶ ಕೊಡೋದಿಲ್ಲ, ಅದರ ಅಗತ್ಯ ಇಲ್ಲ. ಸೊ ಜೊತೆಗೆ ಎಕ್ಸಿಬಿಷನ್ಗೆ ಒಂದು ಇಪ್ಪತ್ತೈದು ಕೊಟ್ಟು ಕೋಟಿ ಕೊಟ್ಟು ಹೊಸದಾಗಿ ಮಳಿಗೆಗಳನ್ನು, ಇದೇನು ಮಧ್ಯ ಫೌಂಟೇನ್ಸು ಅದೆಲ್ಲ ಮಾಡಿದ್ವಿ.
Fountain, what sound, light, sound and lights
ಅದಕ್ಕೆ in three four days it will be ready.
completes.
ಆಮೇಲೆ ಈ ಸಾರಿ ದಸರಾ ದಿನನೇ ಎಲ್ಲ ಮಳಿಗೆಗಳು ನೂರಕ್ಕೆ ನೂರು ಫುಲ್ಲಾಗಿರ್ತವೆ, ನೂರಕ್ಕೆ ನೂರು ತುಂಬ್ಕೊಂಡಿರ್ತವೆ. ಮತ್ತು ಒಂದು ಗಂಟೆ ಹತ್ತು ನಿಮಿಷಕ್ಕೆ ವಿದ್ಯುಕ್ತವಾಗಿ ನಂದಿ ಕಂಬಕ್ಕೆ ಪೂಜೆ ಆಗುತ್ತೆ ಎರಡನೇ ತಾರೀಕು. ಆಮೇಲೆ ನಾಲ್ಕೂವರೆ ಗಂಟೆಗೆ ಪುಷ್ಪಾರ್ಚನೆ ಆಗುತ್ತೆ. ಸೊ ಹೋದ ಸಾರಿ ಪುಷ್ಪಾರ್ಚನೆ ವೇಳೆ ಹೆಚ್ಚು ಸೀಟನ್ನು ಪ್ರಾವಿಷನ್ ಮಾಡೋದ್ರಿಂದ ಸ್ವಲ್ಪ ಗೊಂದಲ ಆಯ್ತು, ಎಲ್ಲ ಜನರು ಅಲ್ಲೇ ಬಂದುಬಿಟ್ರು ಅಲ್ಲಿ ಇದ್ದಂಥವ್ರು. ಈ ಸಾರಿ ಸ್ಟ್ರಿಕ್ಟ್ ಕಾರ್ಯಕ್ರಮ ಬಂದಿದೆ. ಅನ್ಅಫಿಷಿಯಲ್ ನಾನ್ ಅಫಿಷಿಯಲ್ ಮೆಂಬರ್ಸ್, ಅವ್ರು ಯಾರು ಮೆಂಬರ್ಸ್ ಇರ್ತಾರೆ ಗೌರವಯುತವಾಗಿ ಅವ್ರಿಗೆ ಸೀಟ್ ಕೊಟ್ಟಿರ್ತೀವಿ, ಅವರೆಲ್ಲ ಅತ್ಯಂತ ಗೌರವಯುತವಾಗಿ ಕೂತ್ಕೋಬೇಕು ಅಂತ ಹೇಳಿದ್ದೀವಿ. ಸೊ ಅವ್ರು ಮಧ್ಯೆ ಮಧ್ಯೆ ಓಡಾಡಬಾರ್ದು. ಒಂದು ತಂಡ ಬಂದರೆ ತಂಡದಲ್ಲಿ ಹದಿನೈದು ಜನ ಇದ್ದರೆ ಅಡ್ವೈಸ್ ಮಾಡೋರು ಇಪ್ಪತ್ತು ಜನ ಇರ್ತಾರೆ. ಅದಕ್ಕೆ ಒಬ್ಬರೇ ಇರಪ್ಪ ಪುಣ್ಯ ಪುಣ್ಯಾತ್ಮರು ಅಂತ ಹೇಳಿದ್ವಿ. ಮತ್ತೆಲ್ಲ ಅದು ಎಲ್ಲ ನಮ್ಮ ಇಡೀ ಜಿಲ್ಲಾ ಆಡಳಿತ ಇನ್ವಾಲ್ವ್ ಆಗಿ ಇದನ್ನು ಒಂದು ದೊಡ್ಡ ಸಂದೇಶವನ್ನು ದೇಶಕ್ಕೆ ಕೊಡಬೇಕು. What Mysuru is, what for the Mysuru Dasara is meant for, so ಅದು ಕಳಿಸ್ಬೇಕು. ಸೊ ಇಲ್ಲಿ ಮಾಡರ್ನ್ ಮೈಸೂರನ್ನು ನಾಲ್ವಡಿ ಕೃಷ್ಣರಾಜ ಮಠಕ್ಕೆ the contribution of Visvesvaraya, the contribution of Sir Mirza Ismail can't be undermined. ಅವರ ಉತ್ತೇಜನದಿಂದ, ಮಹಾರಾಜರ ಕಾಳಜಿ ಮತ್ತು ಬದ್ಧತೆಯಿಂದ ಈ ಮಟ್ಟಕ್ಕೆ ಮೈಸೂರು ಮಾದರಿಯಾಗಿದೆ ವಿಶ್ವದಲ್ಲೇ. ಅದಕ್ಕೆ ಕಳಂಕ ಬರಬಾರ್ದು, ಕೆಟ್ಟ ಹೆಸರು ಬರಬಾರ್ದು. ನಮ್ಮ ಸನ್ನಡತೆ, ಸದ್ಗುಣಗಳು ಮತ್ತು ಒಂದು ಇದು ಒಂದು ಮೈಸೂರು ಸಾಂಸ್ಕೃತಿಕ ನಾಡು, ಇದಕ್ಕೆ ಯಾವುದೇ ಧಕ್ಕೆ ಬರದೇ ರೀತಿಯಲ್ಲಿ ನಾವೆಲ್ಲ ನಡ್ಕೋಬೇಕು ಅಂಥೇಳಿ ಎಲ್ಲರಲ್ಲಿ ಮನವಿ ಮಾಡ್ತೀವಿ. ಮತ್ತು ಜಿಲ್ಲಾ ಆಡಳಿತ ಸಂಪೂರ್ಣವಾಗಿ ಸಜ್ಜಾಗಿದೆ ಯಶಸ್ವಿಯಾಗಿ ಮೈಸೂರು ದಸರಾವನ್ನು ಆಚರಣೆ ಮಾಡೋದಕ್ಕೆ. ಆಮೇಲೆ ಅದೇ ನಮ್ಮ ಟ್ರಯಲ್ಲು ಒಂದನೇ ತಾರೀಕು ಇಲ್ಲಿ ರಿಹರ್ಸಲ್ ಇಲ್ಲಿ ಬನ್ನಿ ಮಂಟಪದಲ್ಲಿ
ಒಂದನೇ ತಾರೀಕು ರಿಹರ್ಸಲ್ ಸರ್. ಬನ್ನಿ ಮಂಟಪ, ಬನ್ನಿ ಮಂಟಪ.
ಹೆಲಿಕಾಪ್ಟರ್ ರಿಹರ್ಸಲ್, ಹೆಲಿಕಾಪ್ಟರ್ದು ಮತ್ತು.
ರಿಹರ್ಸಲ್ ಇಲ್ಲ,
ಹೆಲಿಕಾಪ್ಟರ್ ಏರ್ ಶೋ ಹೇಳಿದ್ರಿ sir, twenty seventh
air show air show ಆಯಿತು ಅಲ್ಲ, ರಿಹರ್ಸಲ್ ಆಗುತ್ತೆ ಬಿಫೋರ್ ಬನ್ನಿ ಮಂಟಪದ್ದು ಅಷ್ಟು ಫಸ್ಟಿಗೆ ಅಷ್ಟೇ ಅಲ್ಲ.
ಬನ್ನಿ ಮಂಟಪ ಸರ್, ಫಸ್ಟ್ ಫಸ್ಟ್ ಸಂಜೆ ಸರ್. ದೀಪಾಲಂಕಾರ ಮಾಡ್ತಾರೆ.
ದೀಪಾಂಕಲ್ಕರ್ ಎಂದಂತೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. So any suggestion one from press friends will also be.
ನಲ್ವತ್ತೆಂಟು ಸಾವಿರ.